ಸ್ನೇಹಿತರೆ, STUDY IN KANNADAಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದ ಹೆಸರಿನ ಮೂಲಗಳು. ಸ್ನೇಹಿತರೆ, ಕರ್ನಾಟಕದ ಸ್ಥಳ ಮತ್ತು ನಿರ್ದೇಶನ ಮತ್ತು ಮೇರೆಗಳು ನೋಡೋದಾದರೆ, ಕರ್ನಾಟಕ ರಾಜ್ಯವು ಸರಿಸುಮಾರು 11 ಡಿಗ್ರಿ ಮತ್ತು 35ನಿಂದ 18:30 ಉತ್ತರ ಅಕ್ಷಾಂಶ, 74:05ರಿಂದ 78:40 ಪೂರ್ವ ರೇಖಾಂಶಗಳ ನಡುವೆ ನೆಲೆಗೊಂಡಿರುವ ಪ್ರಸ್ಥಭೂಮಿಯ ಭಾಗವಾಗಿದೆ. ಇಲ್ಲಿ ಪಶ್ಚಿಮ ಮತ್ತು ಪೂರ್ವಘಟ್ಟ ಪ್ರದೇಶಗಳು ನೀಲಗಿರಿ ಪರ್ವತ ಶ್ರೇಣಿಗಳೊಂದಿಗೆ ಸ್ಪಂದಿಸುತ್ತದೆ. ಕರ್ನಾಟಕ ರಾಜ್ಯವು ದಕ್ಷಿಣ ಭಾರತದ ಡೆಕ್ಕನ್ ದಕ್ಷಿಣ ಪ್ರಸ್ಥಭೂಮಿ ಪ್ರದೇಶದ ಪಶ್ಚಿಮ ಭಾಗವಾಗಿದ್ದು, 1956ರಲ್ಲಿ ನವೆಂಬರ್ 1ರಂದು ರಾಜ್ಯಗಳು ಪುನರ್ ಸಂಯೋಜನೆಯ ಅಧಿನಿಯಮದ ಅನ್ವಯ ಈ ರಾಜ್ಯವನ್ನು ಸ್ಥಾಪಿಸಲಾಯಿತು. ಇನ್ನು 1973ರಲ್ಲಿ ಕರ್ನಾಟಕವೆಂದು ನಾಮಕರಣ ಮಾಡಲಾಯಿತು. ಇನ್ನು ರಾಜ್ಯದ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರವಿದೆ. ಇನ್ನು ವಾಯುವ್ಯದಲ್ಲಿ ಮಹಾರಾಷ್ಟ್ರ, ಪೂರ್ವ ಆಂಧ್ರ ಪ್ರದೇಶ, ನೈಋತ್ಯದಲ್ಲಿ ಕೇರಳ, ದಕ್ಷಿಣದಲ್ಲಿ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಿವೆ. ಇನ್ನು ಉತ್ತರ ದಕ್ಷಿಣವಾಗಿ ರಾಜ್ಯವು 750 ಕಿಲೋಮೀಟರ್, ಪೂರ್ವ ಮತ್ತು ಪಶ್ಚಿಮ ಸುಮಾರು 400 ಕಿಲೋಮೀಟರ್ ವಿಸ್ತರಿಸಿದೆ. ಇನ್ನು ಕರ್ನಾಟಕವು ಒಟ್ಟು 1,91,701 ಚದರ್ ಕಿಲೋಮೀಟರ್ ಭೌಗೋಳಿಕ ವಿಸ್ತೀರ್ಣವನ್ನು ಹೊಂದಿದೆ. ಇನ್ನು ಕರ್ನಾಟಕದ ಮಾನವ ಅಭಿವೃದ್ಧಿ ಸೂಚ್ಯಂಕ 1996ರಲ್ಲಿ 0.598, 2006ರಲ್ಲಿ 0.658ಕ್ಕೆ ಏರಿಕೆಯಾಗಿದೆ. ಇದು ಅಖಿಲ ಭಾರತ ಮಾನವ ಅಭಿವೃದ್ಧಿ ಸೂಚ್ಯಂಕ 0.648ಕ್ಕಿಂತ ಹೆಚ್ಚಾಗಿರುತ್ತದೆ. 2006ರಲ್ಲಿ ಕರ್ನಾಟಕ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚ್ಯಂಕವು 0.647 ಆಗಿದ್ದು, ಇದು ಅಖಿಲ ಭಾರತ ಅಭಿವೃದ್ಧಿ ಸೂಚ್ಯಂಕ 0.622ಕ್ಕೆ ಹೆಚ್ಚಾಗಿರುತ್ತದೆ. ರಾಜ್ಯದ ಹಸಿವಿನ ಸೂಚ್ಯಂಕ 23.7 ಆಗಿದ್ದು, ಭಾರತದ ಹಸಿವಿನ ಸೂಚ್ಯಂಕಕ್ಕೆ ಸಮನಾಗಿರುತ್ತದೆ. ಕರ್ನಾಟಕವು ಹಸಿವಿನ ಸೂಚ್ಯಂಕದ ವಿಷಯದಲ್ಲಿ 11ನೇ ರಾಜ್ಯವಾಗಿದೆ. ಸ್ನೇಹಿತರೆ, ಇದೇ ರೀತಿಯ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಲು ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ.